Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು ಈವ್ನಿಂಗಿಂದ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇವಾಗ ಸಂಜೆ ಊಟಕ್ಕೆ ಏನಾದರೂ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಹಸಿ ತಗಡಿಕಾಳನ್ನ ಬಿಡಿಸ್ಕೊಳ್ತಾ ಇದೆ. ಸೊಪ್ಪು ಕೊಟ್ಟು ಕಳಿಸಿದ್ರು ಅಮ್ಮ, ಅವೆರಡನ್ನೂ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊಳ್ತಾ ಇದೆ. ಸೊ ಇವಾಗ ಒಂದು 5 o'clock something ಆಗಿರ್ಬೋದು. ಬಟ್ ಕಾಳೆಲ್ಲ ಬಿಡಿಸೋದು ಇರುತ್ತೆ ಅಲ್ವಾ, ಹಾಗಾಗಿ ಕಾಳೆಲ್ಲ ಬಿಡಿಸ್ಕೊಂಡು ಬಿಟ್ಟರೆ ಈಸಿ ಆಗುತ್ತೆ ಅಡುಗೆಗೆ ಅಂತ ಅಂದ್ಬಿಟ್ಟು ಕಾಳು ಮತ್ತು ಸೊಪ್ಪು ಎರಡನ್ನೂ ಬಿಡಿಸ್ಕೊಳ್ತಾ ಇದ್ದೀನಿ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ನನ್ನ ಫುಲ್ vlog ಯಾವ ರೀತಿ ಇರುತ್ತೆ ಅಂತ ನೀವು ನೋಡ್ಬೋದು. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಒಂದು 50% ಕೆಲಸ ಮುಗ್ದಂಗೆ, ಅಂದರೆ 50% ಅಡುಗೆ ಪ್ರೊಸೆಸಿಂಗ್ ಮುಗ್ದಂಗೆ. ಸೊ ಕಾಳು ಮತ್ತು ಸೊಪ್ಪು ಬಿಡಿಸೋದೇ ಅಲ್ವಾ ಲೇಟ್ ಆಗೋದು. ಸೊ ಅದರಿಂದ
ಫ್ರೆಂಡ್ಸ್, ಇವಾಗ ಕಾಳುಗಳನ್ನೆಲ್ಲ ಬಿಡಿಸ್ಕೊಳ್ತಾ ಇದೆ. ಮೇಲ್ಗಡೆ ಸಿಪ್ಪೆ ಎಲ್ಲ ಒಂಥರ ಆಗಿಬಿಟ್ಟಿದೆ ಅಂತ ಅಂದ್ಕೊಳ್ಬೋದು. ಬಟ್ ಸಿಪ್ಪೆ ಎಲ್ಲ ಕಲರ್ ಚೇಂಜ್ ಆಗಿದ್ರು ಒಳಗಡೆ ಕಾಳಂತೂ ತುಂಬ ಚೆನ್ನಾಗೇ ಇರುತ್ತೆ. ಸೊ ನಮ್ಮದು ತರಕಾರಿ ಅಂಗಡಿ ಇರೋದ್ರಿಂದ ಒಂದು 2 ಡೇಸ್ 3 ಡೇಸ್ ಆದಮೇಲೆ ಈ ಥರ ಉಳ್ಕೊಂಡು ಬಿಡುತ್ತಲ್ಲ, 1 kg R 2 kg, ಅದನ್ನು ವೇಸ್ಟ್ ಅಂತೂ ಮಾಡಲ್ಲ. ಈ ಥರ ಮನೆಗೆ ತೊಗೊಂಡು ಬಂದು ಅದನ್ನೆಲ್ಲ ಬಿಡಿಸ್ಬಿಟ್ಟು ಉಪ್ಪು ಸಾಂಬಾರು ಪಲ್ಯ ಅಥವಾ ಇಲ್ಲಾಂದರೆ ಬಸ್ ಸಾಂಬಾರು ಪಲ್ಯ ಅಂತ ಹೇಳ್ತಾರಲ್ಲ, ಅದನ್ನು ಮಾಡ್ಕೊಳ್ತೀವಿ. ತುಂಬ ಟೇಸ್ಟಿಯಾಗಿರುತ್ತೆ, ಕಾಳು ಕೂಡ ತುಂಬ ಚೆನ್ನಾಗೇ ಇರುತ್ತೆ. ಸೊ ಮೇಲ್ಗಡೆ ಹತ್ರ ಸಿಪ್ಪೆ ಆಗಿದ್ರೂ ಒಳಗಡೆ ಕಾಳು ತುಂಬ ಚೆನ್ನಾಗಿ ಬಲ್ತಿರುತ್ತೆ. ಪಲ್ಯಕ್ಕಂತೂ ಬೆಸ್ಟ್ ಅಂತಲೇ ಅನ್ಬೋದು. ಹಾಗಾಗಿ ವೇಸ್ಟ್ ಅಂತೂ ಮಾಡಲ್ಲ. ಈಗ ಕಾಳನ್ನೆಲ್ಲ ಬಿಡಿಸ್ಕೊಂಡಾದಮೇಲೆ ಕೀರೆ ಸೊಪ್ಪು ಕಿಲ್ಕೀರೆ ಸೊಪ್ಪು ಎರಡನ್ನೂ ಒಂದೊಂದು ಕಟ್ಟನ್ನು ಬಿಡಿಸ್ಕೊಂಡಿದ್ದೀನಿ. ನೆಕ್ಸ್ಟು 1.5 ಚೊಂಬಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಚಿಕ್ಕದು 3 ಟೊಮೊಟೊ ಹಾಕ್ಕೊಂಡು ಕಾಳನ್ನ ಬೇಯಾಕೊಂಡೆ. ಈಗ ಉಪ್ಪು ಸಾಂಬಾರು ಖಾರ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಚಿಕ್ಕ ಜಾರ್ಗೆ ನಾನು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೆರಡು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಮೆಣಸು. ಸೊ ಇದನ್ನು ನಮ್ಮ ಕಡೆ ಹುಚ್ಚೆಳ್ಳು ಅಂತ ಹೇಳ್ತೀವಿ, ನಿಮ್ಮ ಕಡೆ ಏನಂತ ಹೇಳ್ತೀರಾ ಅಂದ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದನ್ನು ಸ್ವಲ್ಪ ಫ್ರೈ ಆಗೋವರೆಗೂ ಹುರ್ಕೋಬೇಕು. ಉಪ್ಪು ಸಾಂಬಾರು ಖಾರಕ್ಕೆ ಹಾಕಿದ್ರೆ ಮಸ್ತ್ ಟೇಸ್ಟು ಅಂತಲೇ ಹೇಳ್ಬೋದು. ಸೊ ನಾನಿವಾಗ ಹುರ್ಕೊಂಡಿರುವಂತಹ ಹುಚ್ಚೆಳ್ಳು, ಸ್ವಲ್ಪ ನಾನು ಹುಣಸೆಹಣ್ಣ ಸುಟ್ಕೊಳ್ತಾ ಇದ್ದೀನಿ. ಕೆಲವರು ಹಾಗೆ ಹಾಕ್ತಾರೆ, ಬಟ್ ನಾವು ಸುಟ್ಕೊಂಡು ಹಾಕಿ ಅಭ್ಯಾಸ. ಸುಟ್ಕೊಂಡಿರುವಂತಹ ಹುಣಸೆಹಣ್ಣು ಹಾಗೆ ಸುಟ್ಕೊಂಡಿರುವಂತಹ ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗೆಲ್ಲ ಆದಮೇಲೆ ನೆಕ್ಸ್ಟು ಬೇಯಿಸ್ಕೊಂಡಿರುವಂತಹ ಒಂದು ಟೊಮೊಟೊ, ಹಾಗೆ ನಾವು ಕಾಳು ಬೇಯಾಕೊಂಡಿದ್ವಲ್ಲ ಅದೇ ನೀರನ್ನು ಉಪ್ಪು ಸಾಂಬಾರು ಖಾರಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕೋ ಬದಲು ಈ ಥರ ಉಪ್ಪು ಸಾಂಬಾರು ಮಾಡ್ಕೊಳ್ತಿರ್ತೀವಲ್ಲ ಅದೇ ನೀರು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಉಪ್ಪು ಸಾಂಬಾರು ಖಾರ ರುಬ್ಕೊಂಡಾಯಿತು. ಅದೇ ಜಾರಿಗೆ ನಾನು ಇನ್ನೆರಡು ಟೊಮೊಟೊ ಬಾಕಿ ಇತ್ತಲ್ಲ ಆ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದರಲ್ಲಿ ಉಪ್ಪು ಸಾಂಬಾರು ಖಾರನೂ ಫುಲ್ ಅದಕ್ಕೆ ಆಗಿರುತ್ತಲ್ವ, ಆಗ ಟೊಮೊಟೊ ರುಬ್ಕೊಂಡಾಗ ಸಾಂಬಾರ್ಗೆ ಹಾಕೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅದೇ ಜಾರಿಗೆ ಟೊಮೊಟೊ ರುಬ್ಕೊಂಡಾದಮೇಲೆ ನಾನು ಆಲ್ರೆಡಿ ಕಾಳು ಬೇಯಿ ಹಾಕ್ಕೊಂಡಿದ್ನಲ್ಲ, ಅದಕ್ಕೇ ಎರಡು ಟೊಮೊಟೊ ರುಬ್ಕೊಂಡಿರೋದನ್ನ ಮಿಕ್ಸ್ ಮಾಡಿಕೊಂಡೆ. ಸೊಪ್ಪು ತೊಗೊಂಡಿದ್ನಲ್ಲ, ತೊಳೆದು ಇಟ್ಕೊಂಡು ಸೋರು ಹಾಕ್ಕೊಂಡಿದ್ದೆ. ಅದಾದಮೇಲೆ ಕಾಳು ಜೊತೆಗೆ ಸೊಪ್ಪನ್ನು ಕೂಡ ಬೇಯಿ ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡೆ. ಆಲ್ರೆಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಹಾಕಿದ್ದೆ, ಅಂದರೆ ಉಪ್ಪು ಸಾಂಬಾರು ಖಾರ ನೀರು ಹಾಕ್ದಾಗಲೇ. ಈಗ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಕರ್ಬೇವಿನ ಸೊಪ್ಪು ಹಾಕಬೇಕಾಗಿತ್ತು, ಅದು ಮನೇಲಿ ಇರಲಿಲ್ಲ, ಇಷ್ಟೊತ್ತಲ್ಲಿ ಎಲ್ಲೋಗೋದು ಅಂತ ಅಂದ್ಬಿಟ್ಟು ನಾನೇ ಅದನ್ನು ಸ್ಕಿಪ್ ಮಾಡಿದೆ. ಸೊ ನಾನು ಈ ರೆಸಿಪಿನ ಏನಕ್ಕಪ್ಪ ಶೇರ್ ಮಾಡಿಕೊಂಡೆ ಅಂತಂದರೆ, ಕೆಲವೊಂದೊಂದು ಕಡೆ ಕೆಲವೊಂದೊಂದು ಥರ ಸಾಂಬಾರು ಮಾಡ್ತಾರೆ. ಸೊ ಸ್ವಲ್ಪನಾದರೂ ಚೇಂಜಸ್ ಇದ್ದೇ ಇರುತ್ತೆ. ಸೊ ನಾನು ಯಾವ ಥರ ಮಾಡ್ತೀನಿ ಉಪ್ಪು ಸಾಂಬಾರು ಆ್ಯಂಡ್ ಪಲ್ಯನ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ನಾನಿವಾಗ 2ರಿಂದ 3 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಪಲ್ಯಕ್ಕೆ ಯಾವಾಗಲೂ ಈರುಳ್ಳಿ ಕ್ವಾಂಟಿಟಿ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ಈರುಳ್ಳಿ ಆಲ್ಮೋಸ್ಟ್ 90% ಇದರಲ್ಲೇ ಫ್ರೈ ಆಗಬೇಕು, ಹಸಿಹಸಿ ಇದ್ದರೆ ಚೆನ್ನಾಗಿರಲ್ಲ. ಫುಲ್ಲು ರೆಡ್ ಕಲರಾಗಿ ಫ್ರೈ ಆಯಿತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಆಲ್ರೆಡಿ ಕಾಳು ಮತ್ತು ಸೊಪ್ಪು ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಡಿವೈಡ್ ಮಾಡಿಕೊಂಡು ಸೋರೋ ಬೋಸಿಲಿ ಸೋರಿಸ್ಕೊಂಡಿದ್ದೀನಿ. ಕಾಳು ಸೊಪ್ಪು ಎಲ್ಲ ನೀಟಾಗಿ ಬಂದಿದೆ. ಆಲ್ರೆಡಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಸೋರಾಕೊಂಡಿದ್ದಂತಹ ಕಾಳು ಮತ್ತು ಸೊಪ್ಪನ್ನು ಹಾಕ್ಕೊಂಡೆ. ಅದೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡಾದಮೇಲೆ ಒಂದು ಚಿಕ್ಕ ಹೋಳು ತೆಂಗಿನಕಾಯಿನೂ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಬೆಸ್ಟು ಅಂತಲೇ ಹೇಳ್ಬೋದು. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗೆ ಈ ಪಲ್ಯ ಅಂದರೆ ತುಂಬ ಇಷ್ಟ ಆಗುತ್ತೆ, ಸೊಪ್ಪು ಮತ್ತು ಕಾಳಿಂದು ಪಲ್ಯ ಅಂತಂದರೆ. ಸೊ ಇವಾಗ ಸಾಂಬಾರು ಪಲ್ಯ ಎಲ್ಲ ಆದಮೇಲೆ ಉಪ್ಪು ಸಾಂಬಾರಿಗೆ ಬೆಸ್ಟ್ ಕಾಂಬಿನೇಷನ್ ಮುದ್ದೆನೇ ಅಲ್ವಾ, ಮುದ್ದೆ ಮಾಡ್ಕೊಳ್ತಾ ಇದ್ದೆ. ಸೊ 4 ಮುದ್ದೆನ ಮಾಡಿಕೊಂಡೆ. ಮುದ್ದೆ ಎಲ್ಲ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟು ಅಕ್ಕ ಬಂದರು. ಅಕ್ಕ ಮಾಮೂಲಿ ಗಣಪತಿ ಹೋಮ ಮಾಡಿಸಿದ್ರು. ನಾನು ಲಾಸ್ಟ್ ವ್ಲಾಗಲ್ಲೇ ನೋಡಿರ್ತೀರ ಅಲ್ವಾ. ಸೊ ಅದಕ್ಕೆ ಪಂಚಾಮೃತ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ಮಿಕ್ಕಿರುವಂತಹ ಸಾಮಾನುಗಳನ್ನೆಲ್ಲ ತಂದಿದ್ದರು ಅಕ್ಕ. ಅದಕ್ಕೇ ನಾವು ಬಾಳೆಹಣ್ಣು ಕಟ್ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿನೇ ತೊಗೊಂಡು ಬಂದಿದ್ದರು ಅಲ್ಲಿಗೆ. ಸೊ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಜೇನುತುಪ್ಪ ಹಾಗೆ ಸ್ವಲ್ಪ ಬೆಲ್ಲ, ಕಲ್ಲು ಸಕ್ಕರೆ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಪಂಚಾಮೃತ ಮಾಡೋದು ಹೇಗೆ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀವಿ. ಇಷ್ಟೇ ಸಾಮಾನು. ಹಾಗೆ ಎರಡು ಹೋಳು ಕಾಯಿ ಸರ್ಕೊಂಡಿದ್ವಿ. ಇನ್ನು ಕಾಯಿನೂ ಕೂಡ ಮೂರು ಕಾಯಿ ಏನೋ ಪೂಜೆಗೆ ಮಾಡಿಸಿದ್ದು. ಇನ್ನು ಕಾಯಿನೂ ಕೂಡ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇನ್ನು ಅಕ್ಕಪಕ್ಕದವ್ರಿಗೂ ಕೊಡ್ಬೋದು ಅಂತ ಅಂದ್ಬಿಟ್ಟು ಪಂಚಾಮೃತ ಮಾಡೋಣ ಅಂತ ಅಂದ್ಬಿಟ್ಟು ಸಡನ್ಲಿ ಪ್ಲಾನಿಂಗಲ್ಲಿ ಮಾಡಿದ್ದು. ಟೇಸ್ಟ್ ವೈಸು ತುಂಬ ಚೆನ್ನಾಗಿತ್ತು. ನನಗೆ ಪಂಚಾಮೃತ ಅಂದರೆ ಆಲ್ಮೋಸ್ಟ್ ಇಷ್ಟ ಆಗುತ್ತೆ. ಸೊ ಪಚ್ಚಬಾಳೆಹಣ್ಣು ಮಾಡೋದು, ಪಚ್ಚಬಾಳೆಹಣ್ಣು ಅಂತಾರಲ್ಲ, ಅದ್ರಲ್ಲಿ ಮಾಡೋದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಅದು ಇರಲಿಲ್ಲ, ಹಂಗಾಗಿ ಇದರಲ್ಲೇ ಮಾಡಿದ್ವಿ. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು, ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ಅಡುಗೆ ಎಲ್ಲ ಮಾಡಾಯಿತು. ಜೊತೆಗೆ ಗಣಪತಿ ಹೋಮ ಮಾಡಿದಂತಹ ಸಾಮಾನುಗಳೆಲ್ಲ ಮಿಕ್ಕಿತ್ತು. ಅಂದರೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಬನಾನ ಆಗಿರ್ಬೋದು, ಜೇನುತುಪ್ಪ ಇದೆಲ್ಲ ಮಿಕ್ಕಿತ್ತು. ಸೊ ಪಂಚಾಮೃತ ಮಾಡಿಬಿಟ್ಟು ಅಕ್ಕಪಕ್ಕದವ್ರಿಗೂ ಕೊಟ್ಬಿಟ್ಟು ನಮ್ಮ ಮನೆಗೂ ಎಲ್ಲರಿಗೂ ಆಗತ್ತೆ ಅಂದ್ಬಿಟ್ಟು ಪಂಚಾಮೃತನೂ ಮಾಡಿದ್ವಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಅಡುಗೆನೂ ಆಗಿದೆ. ಅಮ್ಮ ಅಪ್ಪ ಬರೋದು ಇನ್ನೂ ಲೇಟ್ ಆಗುತ್ತೆ. ಅವ್ರು ವ್ಯಾಪಾರದಿಂದ ಬರೋದೇ ಒಂದು 10 o'clock ಮೇಲಾಗುತ್ತೆ ಕ್ಲೋಸ್ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ. ಒಂದೊಂದು ಸಲ 10:30 ಆದರೂ ಆಯಿತು, ಹಬ್ಬದ ಸೀಸನ್ಗಳಲ್ಲಿ 11 o'clock ಆದರೂ ಆಯಿತು ಅವರು ವ್ಯಾಪಾರ ಮುಗಿಸ್ಕೊಂಡು ಬರೋದು. ಸೊ ಅಲ್ಲಿ ಗಂಟ ನಾನು ಮನೆಯಲ್ಲೇ ಇರ್ತೇನೆ. ಅಂದರೆ ಕೆಲವೊಂದು ಸಲ ಊಟ ಮಾಡ್ಕೊಂಡು ಬೇಗ ಮಲ್ಕೊಬಿಡ್ತೀನಿ ನನಗೇನಾರು ಆಗ್ತಿಲ್ಲ ಅಂದಾಗ. ಇಲ್ಲಾಂದರೆ ನಮ್ಮ ಅಮ್ಮಂಗೋಸ್ಕರನೇ ವೆಯ್ಟ್ ಮಾಡಿ ಅಮ್ಮ ಅಪ್ಪ ಎಲ್ಲ ಬಂದಮೇಲೆ ಊಟ ಮಾಡಿಕೊಂಡು ಮಲ್ಕೊಳ್ಳೋದು. ಇವತ್ತು ಶಿವೋರು ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಇಲ್ಲೇ ಉಳ್ಕೊಳ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಇವಾಗ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು 8:30 ಆಗಿದೆ. ಶಿವೋರು ಇನ್ನೊಂದು ಹಾಫ್ ಆನ್ ಅವರ್ ಬರ್ತಾರೆ. ಸೊ ಅವ್ರು ಬಂದಮೇಲೆ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡೋಣ. ಅವ್ರು ನಮ್ಮ ಮನೆಗೆ ನಾನು ಉಳ್ಕೊಂಡಾಗ ಇಲ್ಲಿ ಅಂದರೆ ಯಾವಾಗಲೂ ಕೆಲ್ಸಕ್ಕೆ ಬರ್ತಿದ್ದಾಗ ಏನು ಬರ್ತಾ ಇರಲಿಲ್ಲ, ನಾನೇ ಮನೆಗೆ ಹೊರಟೋಗ್ತಾ ಇದ್ನಲ್ಲ. ಇವಾಗ ಈ ಸಲ ಲಾಂಗ್ ಟೈಮ್ ಇಲ್ಲೇ ಉಳ್ಕೊಂಡಿದ್ದೀನಲ್ಲ, ಹಾಗಾಗಿ ಯಾವಾಗಾದರೂ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನಿಸ್ದಾಗ ಇಲ್ಲೇ ಉಳ್ಕೊಳ್ತಾರೆ. ಬಟ್ ಮಾತಂತೂ ಮುಗಿಯೋದೇ ಇಲ್ಲ ಆವಾಗ. ಅದು ಇದು ಮಾತಾಡಿಕೊಂಡು ಏನಾದ್ರು ಹೊರ್ಗಡೆ ಹೋಗಬೇಕು ಅಂತ ಅನ್ಸಿದ್ರೆ ಹೊರ್ಗಡೆ ಒಂದು ರೌಂಡ್ ಹಾಕ್ಕೊಂಡು ಬರ್ತೀವಿ. ನಮಗೆ ಶಿವಿಗೆ ಯಾವ ಥರ ಇಷ್ಟ ಅಂದರೆ ನೈಟು ಮಂಡ್ಯ ಸುತ್ತೋದಂದರೆ ತುಂಬ ಇಷ್ಟ. ಮಂಡ್ಯ ಅಂತಲ್ಲ, ನೈಟು ರೋಡ್ಗಳು ಅಲ್ಲಿ ಇಲ್ಲಿ ಹೋಗೋದಂದರೆ ತುಂಬ ಇಷ್ಟ ಆಗುತ್ತೆ. ಅವ್ರಿಗೂ ಲಾಂಗ್ ಡ್ರೈವ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಬಟ್ ಇವಾಗ ಲಾಂಗ್ ಡ್ರೈವ್ ಅಂತ ಏನೂ ಹೋಗಲ್ಲ. ಹೋದರೆ ಎಲ್ಲಾದರೂ ಒಂದು ರೌಂಡ್ ಹಾಕ್ಕೊಂಡು ಬರ್ತೀವಿ. ಇಲ್ಲಾಂದರೆ ಮನೇಲೇ ಆಲ್ರೆಡಿ ಅಡುಗೆ ಉಪ್ಪು ಸಾಂಬಾರು, ಮುದ್ದೆ, ಪಲ್ಯ ಮಾಡಿದ್ದೀನಲ್ವ, ಸೊ ಅವ್ರಿಗೂ ಅದನ್ನೇ ತಿಂತೀನಿ ಅಂತ ಹೇಳಿದ್ದಾರೆ. ಸೊ ನಮ್ಮ ಮನೇಲಿ ಒಂದು 5 ಡೇಸ್ ನಾನ್ ವೆಜ್ ಮಾಡೋಂಗಿಲ್ಲ, ಗಣಪತಿ ಹೋಮ ಮಾಡಿಸಿದ್ವಿ ಅಲ್ವಾ ಅಂಗಡಿಗೆ, ಹಾಗಾಗಿ ವೆಜ್ಜೇ ಮಾಡಿದ್ದೀವಿ. ಸೊ ಅವ್ರಿಗೇನಾದ್ರು ಇಷ್ಟ ಆಯಿತು ಅಂತಂದರೆ ಅದನ್ನೇ ಹಾಕ್ಕೊಡ್ತೀನಿ, ಇಲ್ಲ ಬೇರೆ ಏನಾದರೂ ಮಾಡು ಅಂತಂದರೆ ಇನ್ಸ್ಟೆಂಟಾಗಿ ಯಾವುದಾದ್ರೂ ಮಾಡಬೇಕು ಅಡುಗೆನ. ಸೊ ನನಗೆ ಅವಾಗೆಲ್ಲ ಉಪ್ಪು ಸಾಂಬಾರು ಅಂತಂದರೆ ಸೀರಿಯಸ್ಲಿ ನಾನು ತಿಂತಾನೇ ಇರಲಿಲ್ಲ. ಇವಾಗ ಆ್ಯಕ್ಚುಲಿ ಉಪ್ಪು ಸಾಂಬಾರು ಇಷ್ಟ ಆಗ್ತಿದೆ, ಬೇರೆ ಏನು ಸಾಂಬಾರು ಇಷ್ಟ ಆಗ್ತಿಲ್ಲ. ಸ್ಪೈಸಿ ಸಾಂಬಾರುಗಳೇ ನನಗೆ ಇವಾಗ ಇಷ್ಟನೇ ಆಗ್ತಾಯಿಲ್ಲ. I mean ಮಸಾಲೆ ಸಾಂಬಾರು, ಬೇಳೆ ಸಾಂಬಾರು, ಇದು ಯಾವುದು ನನಗೆ ಇವಾಗ ಇಷ್ಟನೇ ಆಗ್ತಾಯಿಲ್ಲ ಸೀರಿಯಸ್ಲಿ. ಯಾವುದ್ರ ಸ್ಮೆಲ್ ಕಂಡ್ರೂ ಆಗ್ತಾಯಿಲ್ಲ. ಇವಾಗ ಅಂದರೆ ತಿಳಿ ಸಾಂಬಾರು ಆ್ಯಂಡ್ ಉಪ್ಪು ಸಾಂಬಾರು ಈ ಥರ ಲೈಕ್ ಆಗ್ತಾಯಿದೆ. ನನ್ನ ಮನೇಲಿ ಅದನ್ನೇ ಆಡ್ಕೊಂಡು ಹಾಕ್ತಾಯಿರ್ತಾರೆ. ಉಪ್ಪು ಸಾಂಬಾರು ಅಂದಿದ್ದ ದಿನ ನಾನು ಔಟ್ಸೈಡ್ ಫುಡ್ಡನ್ನೇ ತರಿಸ್ಕೊಂಡು ತಿಂತಾಯಿದ್ದಿದ್ದು. ಈಗ ಮಸಾಲೆ ಸಾಂಬಾರು ಅಂದಿದ್ದ ದಿನ ಔಟ್ಸೈಡ್ ಫುಡ್ ತರ್ಸ್ಕೊಂಡು ತಿಂತಾಯಿದ್ದೀನಿ. ಆ ಥರ ಆಗೈತೆ. ಹೆಂಗೆ ಅಪೋಸಿಟು ಒಂದೊಂದು ಟೈಮಲ್ಲಿ ಅಂತ ಅನಿಸುತ್ತೆ. ನಗುನು ಕೂಡ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಶಿವರ್ ಬಂದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಸೊ ವಿಡಿಯೋ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಶಿವವರು ಫೈನಲಿ ಬಂದರು. ಸೊ ಒಂದು ರೌಂಡ್ ಹಾಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಏರ್ ಸ್ಟೈಲ್ ಮಾಡ್ಕೊತಿದ್ದಾರೆ.
ಇದು
ಅದೊಂದು ಏನೋ ಓಪನ್ ಆಗೈತೆ, ಸ್ನ್ಯಾಕ್ಸ್ ಸಿಗ್ತಾರೆ. ಈ ರೋಡಲ್ಲೇ ಬಂದ ಕುದುಕ್ಲು ಈ ರೋಡು. ಎಲ್ಲಿಗೆ ಇವಾಗ?
ತಿನ್ಕೊ ಬರೋದಲ್ಲ.
ಫ್ರೆಂಡ್ಸ್, ಹೊರಡ್ತಾ ಇದ್ದೀವಿ, ಬಟ್ ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ ಸೀರಿಯಸ್ಲಿ. ಅದೇ ಹೋಗ್ತಾ ಇದ್ದೀವಿ. ಆದ್ರೂ ಫ್ರೆಂಡ್ಸ್, ನನ್ನ ಸ್ಕೂಟಿ ಇದೆ, ಅದರಲ್ಲಿ ನಾನೇನಾರು ಇಂಡಿವಿಜುವಲ್ ಹೋದಾಗ ನನ್ನ ಸ್ಕೂಟಿ ಕ್ರೇಜ್ ಅನ್ಸುತ್ತೆ. ಬಟ್ ಶಿವ ಅವ್ರ ಜೊತೆ 220ಲಿ ಹೋದಾಗ ಅದ್ರದ್ದು ಆಗೋ ಖುಷಿನೇ ಬೇರೆ. ಅಷ್ಟು ಇಷ್ಟ ನನಗೆ 220 ಅಂತಂದರೆ. ಸ್ಟಾರ್ಟಿಂಗು ನನಗೂ ಕೂಡ ಹೇಳ್ಕೊಡ್ತಾ ಇದ್ರು 220 ನನಗೂ ಓಡ್ಸೋದು. ಫ್ರೆಂಡ್ಸ್, ಇಲ್ಲಿ ಪ್ಯಾರಿಸ್ ರೆಸ್ಟೋರೆಂಟ್ ಅಂತ ಕರ್ಕೊಂಡು ಬಂದಿದ್ದಾರೆ. ಸೊ ಇದೇ ಫಸ್ಟ್ ಇಲ್ಲಿಗೆ ಬರ್ತಾ ಇರೋದು. ಮಾಡ್ತಾ ಇದ್ದಾರೆ, ಮೆನು ನೋಡ್ತಾ ಇದ್ದಾರೆ.
Masala chicken, Malabar chicken, egg biryani, egg biryani, veg biryani,
so ಏನು ಬೇಕು ಅನ್ನೋದು ನೋಡೋದೇ ಒಂದು ಕಾಲು ಗಂಟೆ ಮುಗ್ದೋಗುತ್ತೆ.
ರೊಟ್ಟಿ, ತಂದೂರಿ ರೊಟ್ಟಿ,
ಫೈನಲ್ ಮಾಡು ಬೇಗ ಬೇಗ.
ಪನ್ನೀರ್ ಮಸಾಲ, ಪನ್ನೀರ್
ನನ್ನ ಜೊತೇಲಿ ಇದ್ರೂ RCB ನೋಡೋದಂತೂ ಬಿಡೋದಿಲ್ಲ.
not hummus, hummus, tandoori
RCB match ನಡೀತಾ ಇದೆ. ಫ್ರೆಂಡ್ಸ್, ಆರ್ಡರ್ ಮಾಡಿದ್ದಾರೆ, ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ನಾನು ಮತ್ತು ಶಿವು ಅಪೋಸಿಟ್ ಅಪೋಸಿಟ್ ಸೀಟಲ್ಲಿ ಕೂತಿರೋದು. ಸೊ ಆರ್ಡರ್ ಬರೋಗಂಟ RCB ನೋಡ್ತಾ ಕೂತಿದ್ದಾರೆ. ಸೊ RCB match ಇರೋದಕ್ಕೆ ನನ್ನೇ ಮರ್ತ್ಕೊಬಿಟ್ಟಿದ್ದಾರೆ ಸರ್.
ಯಾರು ಲೈಟ್ನಿಂಗ್ ಫೀಲ್ಡರ್
ನೋಡಿ ಫ್ರೆಂಡ್ಸ್, RCB match ಬಂದಾಗ ಹೆಂಗೆ ಮರ್ತ್ಕೊಬಿಡ್ತಾರೆ ನಮ್ಮನ್ನ.
6,000 ಆಗ್ಬಿಡುತ್ತೆ.
ಮುಖ ಎಲ್ಲ ಬಾಡೋದಂಗಾಗ್ಬಿಟ್ಟೈತಾ. ಅಳ್ಬೇಡ ಇರು, ಪರವಾಗಿಲ್ಲ ಪರವಾಗಿಲ್ಲ, ಕಂಟ್ರೋಲ್. ಅವ್ರ ಗಾಡಿ ಓಡ್ಸಿರ್ದಕ್ಕೆ ಅವ್ರ ಕಣ್ಣು ನೋಡೋಕ್ಕೈತಲ್ಲ, ಅಷ್ಟು ರೆಡ್ ಆಗ್ಬಿಟ್ಟೈತೆ.
ಇಲ್ಲ, ಧೂಳು ಬಿದ್ದುಬಿಡ್ತು ಅಲ್ಲಿ ಕಣ್ಣೊಳಗಡೆ ಇಲ್ಲಿ.
ಅದಕ್ಕೆ ಫುಲ್ಲು ರೆಡ್ ಆಗಿಬಿಟ್ಟಿದೆ. ನೀನು ಬೇಗ ಬರ್ತೀಯಾ ಅಂತ ಅನ್ಕೊಂಡೆ, ಲವ್ ಸ್ಟೋರಿ ವೀಡಿಯೋ ಮಾಡೋಣ ಅಂತ ಅನ್ಕೊಂಡೆ. ಅದನ್ನು ಆಪ್ಷನಲ್ಲಿ ಹಾಕಿದೆ, ಅದಕ್ಕೇ 70% ಬಂದಿರೋದು.
ಏನಂತ?
ಲವ್ ಸ್ಟೋರಿ ವಿಡಿಯೋ ಮಾಡಿ ಅಂತ. ನಿನ್ನ ಕೈಗೂ ಸಿಗೋದಿಲ್ಲ, ಬಾಯಿಗೂ ಸಿಗೋದಿಲ್ಲ, ಏನಪ್ಪ ಮಾಡೋದು ಹೇಳು. ಸಬ್ಸ್ಕ್ರೈಬ್ಗಳಿಗೆ ಯಾವಾಗ ಸಿಗ್ತೀಯಾ, ಯಾವಾಗ ಮಾಡ್ತೀಯಾ ಅಂತ. ಆ್ಯಂಡ್ ನಿನ್ನ ಜೊತೆಲೇ ಮಾಡಬೇಕಂತೆ ಹೇಳು. ಕ್ಯಾಮ್ರಾ ಆನಲ್ಲೇ ಇದೆ.
ಹಾಯ್.
ಟೈಮ್ ಬಂದಾಗ.
ಟೈಮ್ ಬಂದಾಗ ಅಂದರೆ?
IPL ಮುಗಿಯೋಷ್ಟ್ರೊಳಗೆ ಹೇಳ್ತೀನಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ವೀಡಿಯೋ ಮಾಡೋದು ನಂದೇನು ಪ್ರಾಬ್ಲಮ್ ಇಲ್ಲ, ಇವರೇ ಫ್ರೀ ಆಗಲ್ಲ ಅಷ್ಟೇ. ಬೆಳಗ್ಗೆ ಒಂದು 9:30ಗೆಲ್ಲ ಹೋಯ್ತು ಅಂದರೆ night dinner 10 o'clockಗೆ ಬರ್ತಾರೆ. ಸೊ ಅಷ್ಟೊತ್ತಲ್ಲಿ ವೀಡಿಯೋ ಎಲ್ಲಿ ಮಾಡೋಕ್ಕಾಗುತ್ತೆ? ಅವ್ರು ಸುಸ್ತಾಗಿ ಬಂದಿರ್ತಾರೆ, ಮಲ್ಕೊಬಿಟ್ರೆ ಸಾಕು ಅಂತ ಅವ್ರಿಗೆ ಅನ್ನಿಸ್ತಾ ಇರುತ್ತೆ. ಸೊ ಇನ್ಯಾವಾಗರ ರಜಾ ಇದ್ದಾಗ ಮಾಡ್ತೀವಿ. ಆದಷ್ಟು ಬೇಗನೆ ನಮ್ಮ ಲವ್ ಸ್ಟೋರಿ ವಿಡಿಯೋ ಬರುತ್ತೆ. ಸೊ ಇವಾಗ ಸರು ಬ್ಯುಸಿಯಾಗಿದ್ದಾರೆ, ಕಂಟಿನ್ಯೂ. ಫ್ರೆಂಡ್ಸ್, ನಮ್ದು ಯಾವಾಗಲೂ ಒಂದು ಆಟ ಇದೆ.
ನಿಮ್ಮದು ಲೆಫ್ಟು.
ಆ್ಯಕ್ಚುಲಿ ಈ ಕೈ ಕೊಡಬೇಕು. ಫ್ರೆಂಡ್ಸ್, ಫಸ್ಟು ಯಾವುದಿರೋದು ಇದು?
Chicken roll.
ಚಿಕನ್ನಲ್ಲಿ chicken ರೋಲ್ ತಗೊಂಡಿದ್ದಾರೆ.
ಇದೇನಿದು? ಮಾವಿನಕಾಯಿ ಇದು.
ಮಾವಿನಕಾಯಿ ನನಗೆ
ನಲ್ಲಿಕಾಯ ಮಾವಿನಕಾಯ?
ಚೆನ್ನಾಗಿಲ್ಲ,
ನಲ್ಲಿಕಾಯಿ ಇರಬೇಕು. ಸಾಧ್ಯ.
ನನಗೆ ಬೇಡಪ್ಪ, ನಮಗೆ ಬೇಡ, ನೀವು ಕಂಟಿನ್ಯೂ. ನಾವು ಜ್ಯೂಸ್.
ಏನಕ್ಕೆ ಬೇಡ?
No spice. Friends, egg fried rice and chicken ಏನೋ ಆರ್ಡ್ರ್ ಮಾಡಿದ್ದಾರೆ. ಫ್ರೆಂಡ್ಸ್, ಫೈನಲಿ ಊಟ ಎಲ್ಲ ಮಾಡಾಯಿತು. ಸೊ night dinner ಮುಗಿಸಾಯಿತು, ಫಿನಿಶಿಂಗ್. ಸೊ ಇವಾಗೇನೋ ಐಸ್ ಕ್ರೀಮ್ ಏನೋ ಆರ್ಡ್ರ್ ಮಾಡಿದ್ದಾರೆ. ನನಗೆ ಏನು ತಿನ್ನೋಕ್ಕಾಗಲಿಲ್ವಲ್ಲ, ಸೊ ಹಾಗಾಗಿ ನಾನೊಂದು ಜ್ಯೂಸ್ ತೊಗೊಂಡಿದ್ದೆ. ಜ್ಯೂಸು ಕೂಡ ನಂಗೆ ಕಲಿಸಿ ಫುಲ್ಲು ಕುಡಿಯೋಕ್ಕಾಗಲಿಲ್ಲ, ಅದರಲ್ಲಿ ಅರ್ಧ ಅಷ್ಟೇ ಕುಡಿಯೋಕ್ಕಾಗಿದ್ದು. ಸೊ ಇವಾಗ ಐಸ್ ಕ್ರೀಮ್ ಬರೋವರೆಗೂ ವೆಯ್ಟ್. ಇದು ಪ್ಯಾರಿಸ್ ರೆಸ್ಟೋರೆಂಟ್ ಅಂತ ಅಂದ್ಬಿಟ್ಟು. ಸೊ ಪ್ರೈಸ್ ವೈಸು ಮೀಡಿಯಮ್ ಇದೆ. ಸೊ ರೆಸ್ಟೋರೆಂಟ್ ಅಂದ್ಬಿಟ್ಟು ಹೆವಿ ಕಾಸ್ಟ್ಲಿ ಏನಲ್ಲ, ಮೀಡಿಯಮ್ ಇದೆ. ಪ್ರೈಸ್ ಓಕೆ ಓಕೆನಾ ಫ್ರೆಂಡ್ಸ್? ಪ್ರೈಸು ಕೂಡ ಓಕೆ ಓಕೆ. ನೋಡ್ತಾ ಇರ್ಬೇಕು. ಜ್ಯೂಸ್ ಎಲ್ಲ 30, 70 ಈ ಥರ ಇದೆ. ಶೇಕ್ಗಳೆಲ್ಲ ಬಂದು 60 ರುಪೀಸು, ಏನು ಜ್ಯೂಸ್ಗಳೆಲ್ಲ ಬಂದು 30 ರುಪೀಸು.
ಲೆಮನ್ ಸೋಡಾ ಎಲ್ಲ ಬಂದು 20, 30, 40 ಆ ಥರ ಫ್ಲೇವರ್ಗಳ ಮೇಲೆ ಡಿಪೆಂಡು.
ಹ್ಞೂ
ಚೆನ್ನಾಗಿದೆಯಾ? ನನಗೆ ಫ್ರೆಂಡ್ಸ್ ಕಿವಿ ಫ್ರೂಟ್ಸ್ ಜ್ಯೂಸ್ ಏನೋ ತಗೊಂಡಿದ್ದೆ, ನನಗೆ ಟಾನಿಕ್ ಕುಡಿಯೋ ಥರ ಫೀಲ್ ಆಗ್ತಾಯಿತ್ತು. ಅದೇ ಥರ ಫೀಲ್ ತಾನೇ, ಒಂಥರ ಏನೋ ಒಂಥರ ಟಾನಿಕ್ ಕುಡಿಯೋ ಥರ ಫೀಲ್ ಆಗ್ತಿತ್ತು, ಅದಕ್ಕೇನೆ ಒಂಥರ ಅಂತ ಅನ್ಸ್ಬಿಡ್ತು. ಶಿವರ್ ಟೇಸ್ಟ್ ವೈಸ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಇಲ್ಲಿ, ಬಟ್ ನನಗೆ ಇದು ನಾನೇನು ರಿವ್ಯೂ
ಈ ಕಿವಿ ಫ್ರೂಟ್ಸ್ ಅಂತ
ಕೊಡಲಿ?
ನೀನು ಜ್ಯೂಸ್ ರಿವ್ಯೂ ಕೊಡು.
ಜ್ಯೂಸ್ ರಿವ್ಯೂ
ಹಾಂ, ಒಂದು ಸ್ಕೂಪ್ ಇದು ಹೇಳಿ, ಬಟರ್ ಸ್ಕಾಚ್. ಓಕೆ, ಬಿಲ್ ಕೊಡಿ. ಇಲ್ಲ.
ನಾನು ಏನು ರಿವ್ಯೂ ಕೊಡಲಿ ಅಂತಂದರೆ, ಜ್ಯೂಸು ನನಗೆ ಟಾನಿಕ್ ಥರ ಫೀಲ್ ಆಯಿತು, ಲೈಕ್ ಆಗಲಿಲ್ಲ. ಅಂದರೆ ನನ್ನ ಕಂಡೀಷನಲ್ಲಿ ನಂಗೆ ಲೈಕ್ ಆಗಲಿಲ್ಲ. ಶಿವರ್ ಕೇಳೋದ, ಶಿವು ಫುಡ್ ರಿವ್ಯೂ ಹೇಗಿತ್ತು? ಚೆನ್ನಾಗಿತ್ತಾ? ಚಿಕನ್ ಚೆನ್ನಾಗಿತ್ತಾ? Fried rice, ice cream,
Taste ನೋಡಿ,
lemon soda
super, all over okay.
ಅವ್ರಿಗೂ ಓಕೆ ಅಂತ ಅನ್ನಿಸ್ತಿದೆ ಅಂತಂದರೆ ಸೂಪರಾಗೇ ಇರುತ್ತೆ. ಕೋಲ್ಡು. ಯಾಕಂದರೆ ಮಂಡ್ಯದಲ್ಲಿ ಎಲ್ಲೇ ಓಪನ್ ಆಯಿತು ಅಂತಂದ್ರೂ ಶಿವರ್ ಫಸ್ಟ್ ನಾನು ಅಲ್ಲಿ ಕರ್ಕೊಂಡು ಹೋಗ್ತಾರೆ ಫ್ರೀ ಆದಾಗ. ಇವಾಗ ಎಲ್ಲರೂ ಓಪನ್ ಆಗಿದೆ ಅಂತಂದಾಗ ಅಲ್ಲಿ ಫಸ್ಟ್ ನಾನು ಕರ್ಕೊಂಡು ಹೋಗ್ಬೇಕು ಅನ್ನೋ ಥರ ಇಷ್ಟಪಡ್ತಾರೆ. ಆಲ್ಮೋಸ್ಟ್ ಎಲ್ಲಾದರೂ ಹೊಸ್ದಾಗಿ ಓಪನ್ ಆಯಿತು ಅಂದಾಗ ನಾನು ಶಿವು ಹೋಗಿ ಟ್ರೈ ಮಾಡಿರ್ತೀವಿ. ನಾನ್ ವೆಜ್ ಓಪನ್ ಆಯಿತು ಅಂತಂದಾಗ ನಾನು ಶಿವು ಹೋಗಿ ಟ್ರೈ ಮಾಡೇ ಮಾಡಿರ್ತೀವಿ. ಸೊ ಹಾಗೆ ಇವತ್ತು ಕರ್ಕೊಬಂದಿದ್ರು. ಎಷ್ಟು ಬೈಕೊಂಡಿರುತ್ತೋ,
Okay,
ನೀನು ಹೇಳಿದ್ದೇನು ಸರಿಯಾಗಿ ತಿನ್ನೋಕ್ಕಾಗಲಿಲ್ಲ ಅದಕ್ಕೆ.
waste
friends ತಿನ್ನಲಿಲ್ಲ ಅಂದರೆ ವೇಸ್ಟ್ ಅಂತೆ. ವೇಸ್ಟಾ ಹೇಳು? ವೇಸ್ಟಾ? ವೇಸ್ಟಾ?
waste ನೀನು
ಫ್ರೆಂಡ್ಸ್ ನಾನು ತಿಂತೀನಿ, ತಿನ್ನಲ್ವಾ ನಾನು? ಫ್ರೆಂಡ್ಸ್ ಡೈರೆಕ್ಟಾಗೆ ಕೇಳೋದ, ನಾನು ತಿನ್ನಲ್ವಾ?
ಜ್ಯೂಸ್ ಕುಡಿಲಿಲ್ಲ, ಅರ್ಧ ಜ್ಯೂಸ್ ಕುಡಿಲಿಲ್ಲ. ಹ್ಞೂ
ಏನು ಮಾಡೋಣ,
ವೇಸ್ಟು.
ಒಟ್ಟು ವೇಸ್ಟ್ ಅಂತ ಏನಿಲ್ಲ. ಕೆಳಗಡೆ ಪೇನ ಇಲ್ಲೇನಾ?
ಕೊಡು ಬಿಲ್ ನೋಡ. ಹೌದು, GST ಎಷ್ಟು ಆ್ಯಡ್ ಮಾಡೋರೆ. Peri peri friends bill 500 something ಏನೋ ಆಗೈತೆ.
ಹೆಂಗೆ ಆಯಿತು?
ಹೆಂಗೆ 500 ಆಯ್ತಂದ್ರೆ? Peri peri chicken 120, blue lemon soda 40, kiwi fruit juice 60. Egg fried rice ತಾನೇ ಕೊಟ್ಟಿರೋದು, ಚಿಕನ್ ಫ್ರೈಡ್ ರೈಸ್ ಅಂತ ಹಾಕಿದ್ದಾರೆ 130.
ಚಿಕನ್ ಫ್ರೈಡ್ ರೈಸ್ ಮಾಡಿರೋದು.
ಇನ್ನೊಂದು ರೋಲು 90. So total 570 ಎಷ್ಟು ಏನಕ್ಕೆ ಹಾಕಿದ್ದಾರೆ? ಹಾಂ ಫ್ರೆಂಡ್ಸ್, ಚೆನ್ನಾಗೇನೋ ಇತ್ತು, ಬಟ್ ನಾನು ಎಂಜಾಯ್ ಮಾಡ್ಕೊಂಡು ತಿನ್ನೋಕ್ಕಾಗಲಿಲ್ಲ ಅಷ್ಟೇ. ಶಿವರು ಸ್ವಲ್ಪ ವೇಸ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅಂದರೆ ಅವ್ರ ಕೈಲೂ ಒಬ್ಬರೇ ಆರ್ಡ್ರ್ ಮಾಡೋದು ಮಾಡಿಬಿಟ್ಟು ಒಬ್ಬರೇ ತಿನ್ನೋಕ್ಕಾಗಲಿಲ್ಲ ಸರಿಯಾಗಿ, ಸ್ವಲ್ಪ ವೇಸ್ಟ್ ಆಯಿತು ಅಲ್ವಾ?
ಎಲ್ಲಿ ಎಷ್ಟಾಯಿತು? ಪಾರ್ಸಲ್ ತೊಗೊಂಡಿಲ್ವಾ?
ಅಲ್ಲೋಡು ಎಷ್ಟು ವೇಸ್ಟ್ ಮಾಡಿದ್ಯಾ
ಪಾರ್ಸಲ್ ತಗೊಂಡಿಲ್ವಾ?
ನೋಡು, ಎಷ್ಟು ವೇಸ್ಟ್ ಮಾಡಿದ್ಯಾ.
ನಾನೆಲ್ಲ ತಿಂದಿರೋದು.
ಫ್ರೆಂಡ್ಸ್ ಹೇಳೋದಷ್ಟೇ, ತಿಂತೀನಿ ತಿಂತೀನಿ ಅಂತ ನನಗೆ ಬೈತಾರೆ, ನಾನು ಏನು ತಿನ್ನಲ್ಲ ತಿನ್ನಲ್ಲ ಅಂತ. ಅವರು ಹುಟ್ಟು ವೇಸ್ಟು. ತಿಂತೀನಿ ಅಂತ ಅಂದ್ಬಿಟ್ಟು ಸ್ವಲ್ಪ ರೈಸ್ ತಿಂದರೆ ಸ್ವಲ್ಪ ಇಷ್ಟೇ ಇಷ್ಟೇ ರೈಸು, ಏನು ಇಡ್ಲಿ ತಿಂದರೆ 3 ಇಡ್ಲಿ ಮೇಲೆ ತಿನ್ನಲ್ಲ, ಇನ್ನು ಚಪಾತಿ ತಿಂದರೆ 2 ಚಪಾತಿ, ದೋಸೆ ತಿಂದರೆ ದೊಡ್ಡ ದೋಸೆ ಆಗಿದ್ರೆ 1, ಏನೋ ಮೀಡಿಯಮ್ ದೋಸೆ ಆಗಿದ್ರೆ 2. ಈ ಥರ ಅವರು ಫುಡ್ ಮೇಂಟೆನೆನ್ಸ್ ಮಾಡೋದು. ಇನ್ನು ನನಗೆ ಹೇಳ್ತಾರೆ. ನಾನು ಹೆಚ್ಚು ಕಮ್ಮಿ ನಿನ್ನಷ್ಟೇ ಅಲ್ವಾ ತಿನ್ನೋದು, ದೋಸೆನೂ ನಾನು 2 ತಿನ್ನೋದು.
ಡೂಪು ಡೂಪು
ಫ್ರೆಂಡ್ಸ್ ಡೂಪೇನು ಬಿಡ್ತಾಯಿಲ್ಲ ನಿಜಾನೇ, ಬಟ್ ಹೇಳೋದು ಆ ಥರ.
ಐಸಿಂಗ್ ತಿಂತಾನೇನು.
ಅವ ಬೇಡ ನನಗೆ.
Last final.
Friends, ನಮ್ಮ night dinner ಇಲ್ಲೇ ಕಂಪ್ಲೀಟ್ ಆಯಿತು. ನಾನು ನಮ್ಮ ಅಮ್ಮಂಗೆ ಪಾನಿಪುರಿ ತಿನ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ದು. ಸೊ ಆಲ್ರೆಡಿ ಲೇಟ್ ಆಗ್ಬಿಟ್ಟೈತೆ, ಮನೆಗೆ ಹೋಗ್ಬೇಕು. ಶಿವರು ಇವಾಗ ನಮ್ಮ ಮನೆಗೆ ಬರ್ತಿರೋದಕ್ಕೆ ಮಂಡ್ಯದಲ್ಲಿ ಇಷ್ಟೊಂದು ಲೇಟ್ ಆದ್ರೂ ತಲೆ ಏನು ಕೆಡಿಸ್ಕೊಳ್ತಾ ಇಲ್ಲ. ಪಕ್ಕದ ಏರಿಯಾ ಅಲ್ವಾ, ಒಂದು 5 ನಿಮಿಷಕ್ಕೆ ಜಂಪ್ ಆಗಿಬಿಡ್ಬೋದು. ಟೈಮ್ ಎಷ್ಟು?
11 o'clock ಆಯಿತು.
11 o'clock ಆದರೆ ಇನ್ನೂ ಹೋಟೆಲಲ್ಲೇ ಇದ್ದೀವಿ. ನಮ್ಮ ಅಮ್ಮನ ಹತ್ರ ಹೋದ್ಮೇಲೆ ಒಂದು ಸ್ವಲ್ಪ ಬೈಸ್ಕೋಬೇಕು, ಸುಮ್ಮನೆ ಆಗ್ಬಿಡ್ತಾರೆ, ಏನೋ ಮಾಡಲ್ಲ. ಬನ್ನಿ ಇವಾಗ ಹೊರಡೋಣ, ಬಿಲ್ ಪೇ ಮಾಡಿಬಿಟ್ಟು ಮನೆಗೆ ಹೊರಡೋಣ.